ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವಿವೇಕಾನಂದ ಗೆಳೆಯರ ಬಳಗ, KHB colony.
ಎಷ್ಟು ಚಂದ ಇದ್ದದ.
ಯಾರೋ ಮಾಡಿದ್ದದ್ನ ನೋಡು.
ಸೈಡ್ ಇಲ್ಲ.
ಯಾವುದು?
ಅಯ್ಯಪ್ಪ ನಗರಿಂದು.
ಅಯ್ಯಪ್ಪ ನಗರ.
ಹಾ.
ಅಯ್ಯಪ್ಪ ನಗರ ನಂಗೆ ಹೋಪಕ್ಕಿದ್ರೆ ಹಂಗೆ ಹೋಗವು.
ಓ, ಒಂದು ಆನಮೆ ಸ್ಪೆಂಡ್ ಮಾಡ್ತಾನಲ್ಲ ಗಣಪತಿಗೆ ಬಿಗ್ಗೆಸ್ಟ್ ಅಡ ಸಿರ್ಸಿದು.
ಇದು ಹಿಂದೂ ಮಹಾಸಭಾ, ಹಿಂದೂ ಮಹಾಸಭಾ ಗಣಪತಿ. ಹೋದ ವರ್ಷನೂ ಬಂದಾಗಿತ್ತು ಇಲ್ಲಿ ಅದ.
ಹ್ಮ್.
ವಾವ್. ಈಗ ನೋಡಿ, ನಾವು ರಾಘವೇಂದ್ರ ಸರ್ಕಲ್ನಲ್ಲಿರುವಂತಹ ಹಿಂದೂ ಮಹಾಸಭಾ ಗಣಪತಿಗೆ ಬಂದಿದ್ದೀವಿ. ಫ್ರೆಂಡ್ಸ್, ಮಕ್ಕಳು ತುಂಬ ದಿನಗಳಿಂದ ಈಗ ಹೋಗೋಣ, ಗಣಪತಿ ನೋಡ್ಕೊಂಡು ಬರೋಣ ಅಂತ ಹೇಳ್ತಾ ಇದ್ರು. ಸೊ ಸಂಡೇ ಆಗಿದ್ದರಿಂದ ನಾವು ಸಾಯಂಕಾಲ ಟೈಮ್ನಲ್ಲಿ ಈ ರೀತಿ ಗಣಪತಿನ ನೋಡೋದಕ್ಕೆ ಬಂದಿದ್ದೀವಿ. ಒಂದೊಂದು ಕಡೆಗೂ ಒಂದೊಂದು ರೀತಿ ಗಣಪತಿನ ಇಟ್ಟಿರ್ತಾರೆ. ಸೊ ಈಗ ಒಂದೊಂದೇ ಗಣಪತಿನ ನೋಡ್ತಾ ಇದ್ದೀವಿ. ಟೋಟಲ್ ಆಗಿ ಸುಮಾರು ನಾವು ಒಂದು 12-13 ಗಣಪತಿನ ನೋಡ್ಕೊಂಡು ಬಂದ್ವಿ. ಎಲ್ಲ ಕಡೆಗೂ ಈ ರೀತಿ ಕೆಲವೊಂದು ಗಣಪತಿ ಹಾಡು ಇದೆಲ್ಲ ಹಾಕಿರ್ತಾರೆ, ಹಾಗೆ ಪ್ರಸಾದ ಇದೆಲ್ಲ ಇರುತ್ತೆ. ಮತ್ತು ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಗಣಪತಿನ, ಪ್ರತಿಯೊಂದು ಕಡೆಗೂ ಬೇರೆ ಬೇರೆ ರೀತಿಯಲ್ಲಿ ಮಾಡಿರ್ತಾರೆ ಫ್ರೆಂಡ್ಸ್. ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ನಾವು ಚಿಕ್ಕವರಿದ್ದಾಗ ಗಣಪತಿ ನೋಡೋದಕ್ಕೆ ಅಂತ ಹೋಗ್ತಾ ಇದ್ವಿ. ಈಗ ನಮ್ಮ ಮಕ್ಕಳು ಹಾಗೆ ಸ್ಟಾರ್ಟ್ ಮಾಡಿದ್ದಾರೆ, ಗಣಪತಿ ನೋಡ್ಕೊಂಡು ಬರೋಣ ಹೇಳ್ಕೊಂಡು ಎಲ್ಲ ಕಡೆಗೂ ಹೋಗಿ ಬರೋದು. ಪ್ರತಿ ವರ್ಷವೂ Ganesh ಚೌತಿ ಮುಗಿದ ಮೇಲೆ ಇದೊಂದು ಇದ್ದಿರುತ್ತೆ, ಗಣಪತಿ ನೋಡ್ಕೊಂಡು ಬರೋಣ ಹೇಳ್ಕೊಂಡು ಮಕ್ಕಳದ್ದು.
ಸ್ಕೂಟಿ ಎಂತ ಕೆಟ್ಟದ ನೋಡೋ ನಂಗೆ. ಎಲೆಕ್ಟ್ರಿಕ್ ನಾನು ನೋಡ್ಬೇಕು.
ಹಾಗೆ ಈಗ ನೋಡಿ, ನಾವು ಸುಮಾರಷ್ಟು ಕಡೆಗೆಲ್ಲ ಹೋದ್ವಿ. ಎಲ್ಲ ಕಡೆಗೂ ಗಣಪತಿಗೆ ನಮಸ್ಕಾರವನ್ನು ಮಾಡಿ ಪ್ರಸಾದ ತಗೊಂಡು ಹಾಗೆ ಹೋಗ್ತಾ ಇದ್ವಿ.
ಮರಾಠಿ ಕೊಪ್ಪದ ಮಹಾರಾಜ ಹಂಗಲ್ಲ ನಾ ಹೇಳಿದ್ದು. ಶ್ರೀ ಗಜಾನನ ಸರ್ವಾಭಿವೃದ್ಧಿ ಮಂಡಳಿ.
ಶೋ ಮಾಡಿಕೊಂಡಿದ್ದ ನೋಡು.
ನೋಡಿ, ಎದುರಿಗೆಲ್ಲ ಎಷ್ಟು ಚಂದ ಮಾಡಿದ್ದಾಳೆ.
ಎಲ್ಲಿದು ಗಣಪತಿ ಎಲ್ಲಿದೆ?
ಕಲ್ಲಕ್ಕ ಶ್ರೀಗಂಧ ವೇದಿಕೆ.
ಈಗ ನೋಡಿ, ನಾವು ಮರಾಠಿ ಕೊಪ್ಪದ ಮಹಾರಾಜನನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
Sirsi ಮಾರಿಯ ಚರ್ಚೆಯ ಹಾಡೋಣ.
ಈಗ ನೋಡಿ, ಮರಾಠಿ ಕೊಪ್ಪದ ಮಹಾರಾಜನನ್ನ ನೋಡಿಬಿಟ್ಟು ಇಲ್ಲಿಂದ ಹೊರಟಿದ್ದೀವಿ. ಹಾಗೆ ನೆಕ್ಸ್ಟ್ ಎಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಸಿಂಪಿಗಲ್ಲಿ ಹತ್ರ ಬಂದ್ವಿ ನಾವು. ಈ ಕಡೆಗೆ ಇಲ್ಲಿರುವಂತಹ ಗಣಪತಿನ ಈಗ ನೋಡೋದಕ್ಕೆ ಬಂದಿದ್ದೀವಿ. ಎಲ್ಲ ಕಡೆಗೂ ಒಂದೊಂದು ರೀತಿಯಲ್ಲಿ ಮಾಡಿದ್ದಾರೆ ಫ್ರೆಂಡ್ಸ್. ಆ್ಯಕ್ಚುಲಿ ಮೊದಲು ನಾವು ಸ್ಕೂಲಿಗೆ ಹೋಗೋ ಟೈಮ್ನಲ್ಲೆಲ್ಲ ಒಂದೊಂದು ಶೋನ ಮಾಡ್ತಾಯಿದ್ರು. ಅಂದರೆ ರಾಮಾಯಣ ಮಹಾಭಾರತದೆಲ್ಲ ಯಾವುದಾದ್ರೂ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಶೋ ಮಾಡ್ತಾಯಿದ್ರು. ಈಗ ಎಲ್ಲೂ ಶೋ ಇಲ್ಲ, ಎಲ್ಲ ಕಡೆಗೂ ಗಣಪತಿ ಮೂರ್ತಿಯನ್ನು ಇಟ್ಟಿದ್ದಾರೆ. ಆದರೆ ಅದರಲ್ಲೇ ಎಷ್ಟು ಚೆನ್ನಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಎಲ್ಲ ಕಡೆಗೂ. ಈಗ ನೋಡಿ, ನೆಕ್ಸ್ಟ್ ನಾವು ದೇವಿಕೆರೆ ಮಹಾಗಣಪತಿಯನ್ನು ನೋಡೋದಕ್ಕೆ ಅಂತ ಬಂದಿದ್ದೀವಿ. ಅಕ್ಕ ಕೂಡ ಬಂದಿದ್ರು ನಮ್ಮ ಜೊತೆಗೆ ಗಣಪತಿನ ನೋಡೋದಕ್ಕೆ. ಆ್ಯಕ್ಚುಲಿ ರಾಜು ಮತ್ತು ಮಕ್ಕಳು ಕಾರ್ ಪಾರ್ಕ್ ಮಾಡಿ ಬರ್ತೇವೆ ಅಂತ ಹೋಗಿದ್ದಾರೆ. ಯಾಕೆಂದರೆ ಎಲ್ಲ ಕಡೆಗೂ ಅಷ್ಟೇ ಫ್ರೆಂಡ್ಸ್, ನಾವು ಗಣಪತಿನ ನೋಡೋದಕ್ಕೆ ಹೋದರೆ ತುಂಬ ದೂರ ಕಾರನ್ನು ಪಾರ್ಕ್ ಮಾಡಿ ಬರಬೇಕಾಗತ್ತೆ. ಯಾಕೆಂದರೆ ತುಂಬ ಜನ ಬಂದಿರ್ತಾರೆ ಅಲ್ವಾ. ಸೊ ಎಲ್ಲ ಕಡೆಗೂ ಫುಲ್ ರಶ್ ಇದೆ, ಎಲ್ಲ ಕಡೆಗೂ ಕಾರ್ ಪಾರ್ಕಿಂಗ್ ಎಲ್ಲ ಫುಲ್ ಆಗಿರುತ್ತೆ, ಎಲ್ಲೋ ನಿಲ್ಲಿಸ್ಬಿಟ್ಟು ಬರಬೇಕಾಗತ್ತೆ. ಹಾಗಾಗಿ ನಾನು ಮತ್ತು ಅಕ್ಕ ಮುಂದೆ ಬಂದಿದ್ದೀವಿ.
ದೇವಿ ಕೆರೆದ ಇದು ಯಾವಾಗಲೂ ಚಂದವಲ್ಲೇ.
ಎಲ್ಲ ಗಣಪತಿನೂ ನೋಡ್ದಂಗೆ ಏನು ಗಣಪತಿ ನೋಡಿ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಈಗಾಗಲೇ ನಾನು ನಮ್ಮನೇಲಿ ಮಾಡಿರುವಂತಹ Ganesh ಚೌತಿ ಹಬ್ಬ ಮತ್ತು ಅಮ್ಮನ ಮನೇಲಿ ಮಾಡಿರುವಂತಹ Ganesh ಚೌತಿ ಹಬ್ಬ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಅಕ್ಕನ ಮನೆ Ganesh ಚೌತಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. ಎಷ್ಟೊಂದು ರೀತಿ ಗಣಪತಿಗಳನ್ನು ನೀವು ನೋಡ್ತಾ ಬಂದ್ರಿ ಅಲ್ವಾ? ಹಾಗೆ ನಿಮ್ಮ ಕಡೆಗೆಲ್ಲ ಯಾವ ರೀತಿ ಗಣಪತಿನ ಇಟ್ಟಿದ್ದಾರೆ ಅಂತ ಕಮೆಂಟ್ ಮಾಡಿ, ಓಕೆನಾ?
ಕೋಟೆ ತರ ಮಾಡಿದ್ವಲ್ಲ, ಎಷ್ಟ್ ಚಂದ ಕಾಣ್ತದೆ. ಜೂ ಸರ್ಕಲ್ ಥರ್ಮಕೋಲ ಅಂತ ನಾವು ಅಲ್ಲ, ಥರ್ಮಕೋಲ ಅಲ್ಲ, ಎಂತಕ್ಕಂದ್ರೆ ಮಳೆ ಬರ್ತಾ ಇದ್ದಲ್ಲೇ.
ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಜೂ ಸರ್ಕಲ್ನಲ್ಲಿ ದೇವಗಿರಿ ಫೋರ್ಟನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಇದ್ರ ಒಳಗಡೆ ಗಣಪತಿ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೊಂದು ಎಫರ್ಟ್ ಹಾಕಿ ಮಾಡಿರ್ತಾರೆ ಅಲ್ವಾ ಫ್ರೆಂಡ್ಸ್ ಗಣಪತಿನ ಇಡೋದಕ್ಕೆ.
ತಾಯಿ ಹರುಷದಲ್ಲಿ ಶ್ರೀ ಗೌರಿ ಬಾರಮ್ಮ ಮನೆ ಮನೆಗೂ ಜಯ ತೋರಿ.
ಅದೇ ಸುಜೆ ಹೇಳೋದು, ಅಮ್ಮ ಮನೇಲಿ ಮಾಡೋದು ಹಿಂಗೆ.
ಹಾಗೆ ನೆಕ್ಸ್ಟ್ ನೋಡಿ, ನಾವು ಮಾರಿಗುಡಿ ಹತ್ರ ಇರುವಂತಹ ಗಣಪತಿನ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಇಷ್ಟರವರೆಗೂ ನಮಗೆ ಅಷ್ಟೊಂದು ಮಳೆ ಸಿಕ್ಕಿರಲಿಲ್ಲ. ನಾವು ಇಲ್ಲಿ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟರಲ್ಲಿ ಸಖತ್ ಮಳೆ ಬೇರೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ನಾವು ಆ್ಯಕ್ಚುಲಿ ಇಲ್ಲಿ ಛತ್ರಿ ಕೂಡ ತೊಗೊಂಡು ಬಂದಿರಲಿಲ್ಲ, ಹಾಗೇನೆ ಹೋದ್ವಿ. ಆಮೇಲೆ ಇಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ನೋಡೋಣ.
ಬೇಕಂತ ಮಾಡಕತ್ತಿ.
ಐದು.
ಹ್ಯಾಂಗ್ ಲೈಟಿನ ಸರ್ ಹಾಕಿದ್ದಾಳೆ, ಮಸ್ತ್ ಕಾಣ್ತಾ ಇದ್ದದ.
ಅದೇಯಾ. ಅಯ್ಯಪ್ಪ, ನಂಗೆ ಎಲ್ಲಾ ಸರಿ ಆ ತರ ಗ್ರ್ಯಾಂಡ್ ಮಾಡ್ತವ ಮಾರಾಯ.
5 ದಿವಸ ಎಲ್ಲ ಸುಮಾರು ಕಳಿಸ್ತ.
ಗೊತ್ತಾತ ಸುಜಯ್?
ದೇವಿ ಕೆರೆ.
ಮತ್ತು ಸುಮಾರಷ್ಟು ಕಡೆಗೆ ಇವತ್ತೇನೆ ಅಂದರೆ ಗಣಪತಿ ವಿಸರ್ಜನೆ ಇತ್ತು. 5 ದಿನಕ್ಕೆ, 8 ದಿನಕ್ಕೆ ಹೀಗೆಲ್ಲ ಇರುತ್ತೆ ಅಲ್ವಾ. ಸುಮಾರಷ್ಟು ಮೆರವಣಿಗೆ ಎಲ್ಲ ಬೇರೆ ಹೊರಟಿತ್ತು, ಮಧ್ಯದಲ್ಲಿ DJ ಅದೆಲ್ಲ ಇತ್ತಲ್ವ.
ತಡಿ ತಡಿ.
ಸೊ ಒಂಥರ ಗಣಪತಿ ನೋಡೋದು ಒಂಥರ ವಿಶೇಷವಾಗಿತ್ತು. ಇದೆಲ್ಲ ನೋಡ್ಕೊಳ್ತಾ ಹೋಗ್ತಾ ಹೋಗೋದು. ನೆಕ್ಸ್ಟ್ ನೋಡಿ, ನಾವು ಅಯ್ಯಪ್ಪ ನಗರದ ಮಹಾರಾಜನನ್ನು ನೋಡೋದಕ್ಕೆ ಅಂತ ಬಂದಿದ್ದೀವಿ. ತುಂಬ ಅಂದರೆ ಒಂದು 15 ಫೀಟ್ ಎತ್ತರ ಇದೆಯಂತೆ ಇದು. ಫುಲ್ಲು ದೊಡ್ಡದಾಗಿತ್ತು ಗಣಪತಿ, ನೋಡೋದಕ್ಕೂ ಕೂಡ ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಿತ್ತು.
ಎಷ್ಟ್ ಚಂದ ಇದ್ದದ. ಭಾರಿ ಚಂದ.
ಮಾಡಲಿ ಆ ಕಾಡೋಚಿ ಎಷ್ಟು ದುಡ್ಡು ಐತೆ? 1 ಲಕ್ಷ ಐಕೋ. ಹಾ.
ಇದು ಯಾವ್ದ್ರದ್ದು ನೋಡಿದ್ದೀಗ ನಾನು.
ಆಮೇಲೆ ನೋಡಿ, ನಾವು ಗಣಪತಿನ ಎಲ್ಲ ನೋಡಿ ಮುಗಿಸೋಷ್ಟೊತ್ತಿಗೆ ಸುಮಾರು 8:30 ಆಗಿತ್ತು. ಸೊ ನಾವು ಡಾಮಿನೋಸ್ಗೆ ಬಂದ್ವಿ, ಪಿಜ್ಜಾ ಇದೆಲ್ಲ ತಿನ್ಕೊಂಡು ಹೋದ್ರಾಯ್ತು ಅಂದ್ಬಿಟ್ಟು. ಮತ್ತು ಯಾಕಂದರೆ ಮತ್ತೆ ಇಷ್ಟೊತ್ತಿನ ಮೇಲೆ ನಾವು ಮತ್ತೆ ಮನೆಗೆ ಹೋಗಿ ಮಾಡೋದು ಕಷ್ಟ ಅಲ್ವಾ. ಸೊ ಅದಕ್ಕೋಸ್ಕರ ಇಲ್ಲೇ ತಿನ್ಕೊಂಡು ಹೋದ್ರಾಯ್ತು ಅಂತ ಈಗ ನಾನು, ಅಕ್ಕ, ಭಾವ ಮತ್ತು ಮಕ್ಕಳು, ರಾಜು ಎಲ್ಲ ಸೇರಿಕೊಂಡು ಡಾಮಿನೋಸ್ಗೆ ಬಂದಿದ್ದೀವಿ. ಎಲ್ಲ ಪಿಜ್ಜಾ ಎಲ್ಲ ಆರ್ಡ್ರ್ ಮಾಡಿಬಿಟ್ಟು ಈಗ ನೋಡಿ ಪಿಜ್ಜಾ ತಿಂತಾ ಇದ್ದೀವಿ. ಫ್ರೆಂಡ್ಸ್, Sirsi ಗಣಪತಿ ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ? ಯಾವ ಗಣಪತಿ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.